IPL trophy ಮೇಲೆ ಆರ್ಸಿಬಿ ಪಂಜಾಬ್ ಕಣ್ಣು. ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಬಿಗ್ ಫೈಟ್. ಶ್ರೇಯಸ್ ಅಯ್ಯರ್, ರಜತ್ ಪಾಟೀದಾರ್, ಕೊಹ್ಲಿ ಮೇಲೆ ಹೆಚ್ಚಿದ ನಿರೀಕ್ಷೆ. ಆರ್ಸಿಬಿ ಗೆಲುವಿಗಾಗಿ ರಾಜ್ಯದೆಲ್ಲೆಡೆ ಹೋಮ ಹವನ. ಮಂಡ್ಯದ ಕಾಳಿಕಾಂಬ ದೇಗುಲದಲ್ಲಿ ವಿಶೇಷ ಪೂಜೆ. ಬದ್ರಿನಾಥ್ ದೇವಸ್ಥಾನದಲ್ಲಿ ಅಭಿಮಾನಿಗಳ ಹರಕೆ. ಅಹಮದಾಬಾದ್ನಲ್ಲಿ ಐಪಿಎಲ್ ಫೈನಲ್ ಪಂದ್ಯ. ಬೆಂಗಳೂರು ನಗರದ ಕೆಲವು ಸ್ಥಳಗಳಲ್ಲಿ ಭದ್ರತೆ. ಯಾವುದೇ ರಸ್ತೆಗಳಲ್ಲಿ ಮೆರವಣಿಗೆ ಮಾಡದಂತೆ ಸೂಚನೆ. ಪ್ರಚೋದನಕಾರಿ ಭಾಷಣದ ವಿರುದ್ಧ ಖಾಕಿ ಸಮರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 36 ಮಂದಿಯ ಗಡಿಪಾರು. ಕಾಫಿ ನಾಡಿನಲ್ಲೂ ನಾಲ್ವರ ಗಡಿಪಾರು, ಹೆಚ್ಚಿದ ಆಕ್ರೋಶ. ಕ್ಷಮೆ ಕೇಳದೆ ಕಮಲ್ ಹಾಸನ್ ಮೊಂಡಾಟ. ಥಗ್ ಲೈಫ್ಗೆ ಸೂಕ್ತ ಭದ್ರತೆ ನೀಡುವಂತೆ ಹೈಕೋರ್ಟ್ಗೆ ಅರ್ಜಿ. ಕ್ಷಮೆ ಕೇಳಲು 24 ಗಂಟೆ ಗಡುವು ನೀಡಿದ ಫಿಲ್ಮ್ ಚೇಂಬರ್.